ದಿನಕ್ಕೊಂದು ತಿರುವು ಪಡೆಯುತ್ತಿರುವ ಮೈಸೂರಿನ ಭೂ ಹಗರಣ ಪ್ರಕರಣ. ಬೇಲಿಯೇ ಎದ್ದು ಹೊಲಮೇದ ಸ್ಥಿತಿಯಂತಾಗಿದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಪರಿಸ್ಥಿತಿ. ಮುಖ್ಯಮಂತ್ರಿಗಳ ಪತ್ನಿಗೆ ಸುತ್ತಿಕೊಂಡ ಮುಡಾ ಕುಣಿಕೆ, RTI ಕಾರ್ಯಕರ್ತರ ಆರೋಪವೇನು? BJP-JDS ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ, ಮುಡಾ ಹಗರಣಕ್ಕಿಂತ ಅದರ ಗೊಂದಲವೇ ಹೆಚ್ಚು. CM ಸಿದ್ದರಾಮಯ್ಯ, ಮಂಜೇಗೌಡ, ಹರೀಶ್ ಗೌಡ, ಮರಿಗೌಡ ಹೆಸರಿನಲ್ಲಿ ಮುಡಾ ಸೈಟ್ಗಳು, ಹಳ್ಳಿಹಕ್ಕಿ ವಾದವೇನು? RTI ಕಾರ್ಯಕರ್ತರ ಸುದ್ದಿಗೋಷ್ಠಿಗೆ ಕೆರಳಿ ಕೆಂಡವಾದ ಕಾಂಗ್ರೆಸ್ ಮುಖಂಡರಿಂದ ಪೊಲೀಸರಿಗೆ ದೂರು ಸಲ್ಲಿಕೆ. ಭೂ ಮಾಲೀಕರಿಗೆ ಸಿಗಬೇಕಿದ್ದ ಪರಿಹಾರ ಮತ್ಯಾರಿಗೂ? ಮುಡಾ ಗೋಲ್ಮಾಲ್ಗೆ ಆದಿ ಅಂತ್ಯವೇ ಸಿಗ್ತಿಲ್ಲ. ಮುಡಾ ಮನೆಯಿಲ್ಲದವರಿಗೆ ಕಡಿಮೆ ಬೆಲೆಗೆ ನಿವೇಶನ ಹಂಚಿಕೆ ಮಾಡಿ ಮೈಸೂರು ನಗರದ ಬೆಳವಣಿಗೆಗೆ ಪ್ರಮುಖ ಪಾತ್ರ ವಹಿಸಬೇಕಿದ್ದ ಸಂಸ್ಥೆ ಬೆಳವಣಿಗೆ ಹಾದಿಯಲ್ಲಿ ಸಾಗ್ತಿದ್ದ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ರಾಜಕೀಯದ ಕರಿನೆರಳು ಆವರಿಸಿ ಅಭಿವೃದ್ಧಿಗಿಂತ ಅಕ್ರಮ, ಅನಧಿಕೃತವೇ ಹೆಚ್ಚಾಗಿ ಇಂದು ಇಡೀ ರಾಜ್ಯವೇ ತನ್ನತ್ತ ತಿರುಗಿ ನೋಡುವಂತೆ ಹಗರಣಗಳ ಸರಮಾಲೆಯನ್ನೇ ಹೊದ್ದು ಮಲಗಿದೆ. ಇದರಲ್ಲಿ ಎಲ್ಲ ರಾಜಕೀಯ ನಾಯಕರು, ಪ್ರಭಾವಿಗಳು ಅಕ್ರಮವಾಗಿ ನಿವೇಶನ ಪಡೆದು ಅಭಿವೃದ್ಧಿ ಕುಂಠಿತಕ್ಕೆ ಮುನ್ನುಡಿ ಬರೆದಿದ್ದಾರೆ. ಕಳೆದ 20 ದಿನಗಳಿಂದ ರಾಜ್ಯದಲ್ಲಿ ಭಾರೀ ಸದ್ದು ಮಾಡುತ್ತಿರುವ ಮುಡಾ ಹಗರಣಗಳು ದಿನಕ್ಕೊಂದು ವ್ಯಕ್ತಿಗಳ ಕುತ್ತಿಗೆ ಬಿಗಿಯುತ್ತಿದೆ. ಮುಸುಕಿನ ಗುದ್ದಾಟದಂತಿದ್ದ ಈ ಹಗರಣದ ವಿವಾದ ಇದೀಗ ವಿಧಾನಸಭೆಯಲ್ಲೂ ಗರ್ಜಿಸುತ್ತಿದೆ. ಮೊದಮೊದಲು ಮುಡಾ ಆಯುಕ್ತರಾಗಿದ್ದ ದಿನೇಶ್ ಸುತ್ತ ತಿರುಗುತ್ತಿದ್ದ ಹಗರಣದ ಕುಣಿಕೆ ನಂತರ ಘಟಾನುಘಟಿ ನಾಯಕರಾದ CM ಸಿದ್ದರಾಮಯ್ಯ, ಹರೀಶ್ ಗೌಡ, ಮಂಜೇಗೌಡ, ಮರಿಗೌಡ ಸೇರಿದಂತೆ ಇನ್ನು ಬಹುತೇಕ ನಾಯಕರನ್ನು ಬೆನ್ಬಿಡದೆ ಕಾಡ್ತಿದೆ. ಮುಡಾ ಅಕ್ರಮ ಕುರಿತು ಧ್ವನಿ ಎತ್ತಿದ್ದ ಅಂದಿನ ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರರವರನ್ನು ಸರ್ಕಾರ ರಾತ್ರೋರಾತ್ರಿ ವರ್ಗಾವಣೆ ಮಾಡಿತ್ತು. ಇದು ಬಹುದೊಡ್ಡ ಸಂಶಯಕ್ಕೂ ಕಾರಣವಾಗಿತ್ತು. ಅಕ್ರಮ ಸರಮಾಲೆಗಳ ತವರು ಎಂದೇ ಖ್ಯಾತಿಯಾದ ಮುಡಾದಲ್ಲಿ 50-50 ನಿವೇಶನ ಹಂಚಿಕೆ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಸುದ್ದಿಗೋಷ್ಠಿ ನಡೆಸಿದ ಮುಡಾ ಅಧ್ಯಕ್ಷರಾದ ಮರಿಗೌಡ, ಭೈರತಿ ಸುರೇಶ್ ಒಂದಷ್ಟು ಅಕ್ರಮಗಳ ಮಾಹಿತಿ ನೀಡಿ ಚರ್ಚೆಗೆ ಮುನ್ನುಡಿ ಬರೆದ್ರು. ನಂತರ ಇವರ ಆರೋಪಗಳು, ದಾಖಲೆಗಳಿಗೆ ಧ್ವನಿಗೂಡಿಸಿದ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಮತ್ತವರ ತಂಡ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಚಿವರು, ಮುಡಾ ಅಧ್ಯಕ್ಷರು, ಎಂಎಲ್ಎಗಳು, ಎಂಎಲ್ಸಿಗಳು ಸೇರಿದಂತೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಹ ಅಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಇದು ಸಂಪೂರ್ಣ ತನಿಖೆಯಾಗಬೇಕು. ರಾಜರು ಕಟ್ಟಿದ ಸಂಸ್ಥೆ ರಾಜಕೀಯ ಬೆರೆತು ಗಬ್ಬೆದ್ದು ನಾರುತ್ತಿದೆ ಎಂದು ಕಟುವಾಗಿ ವಿರೋಧಿಸಿದ್ದಾರೆ.
ನಗರಾಭಿವೃದ್ಧಿ ಮಂಡಳಿ ಹಗರಣಗಳು ದಿನಕ್ಕೆ ಒಂದೊಂದು ರೀತಿಯಲ್ಲಿ ತಿರುವುಗಳನ್ನ ಪಡ್ಕೋತಾ ಇದೆ.
ಇದರಲ್ಲಿ ಎನ್ ಮಂಜುನಾಥ್ ಅನ್ನೋರಿಗೆ 31 ಸೈಟ್ಗಳನ್ನ ಕೊಟ್ಟಿದ್ದಾರೆ. ಹೇಗೆ, ಯಾವ ವಿಚಾರದಲ್ಲಿ ಎನ್ ಮಂಜುನಾಥ್ ಅವರು 31 ಸೈಟ್ ಕೊಡಲಾಯಿತು? ಅವ್ರು ಹೇಳ್ತಾರೆ ಕೋರ್ಟ್ ಆರ್ಡ್ರ್. ಯಾವ ಕೋರ್ಟ್ ಆರ್ಡ್ರು? 50-50 ಅಂದರೆ ನೀವೇ ಭೂಮಿ ಕಳ್ಕೊಂಡಿದ್ರಾ ಇಷ್ಟು ಸೈಟ್ ಕೊಡಬೇಕು ಅಂತಂದರೆ? ಇದ್ಯಾವುದೂ ಇಲ್ಲ. ಆಮೇಲೆ ಕೊನೆಗೆ ನೋಡ್ಲಿಕ್ಕೆ ಹೋದರೆ ದಿನೇಶ್, ಕಮಿಷನ್ ಆಫ್ ಮೂಡಾ ಮತ್ತು ಎನ್ ಮಂಜುನಾಥ್ ಅವ್ರ ಕ್ಲೋಸ್ ಫ್ರೆಂಡ್ಸ್. ಅವರು ಸೆಟ್ಲ್ಮೆಂಟ್ ಡೀಡ್ ಅಂಥೇಳಿ ಬೋಸ್ ಅನ್ನೋರಿಗೆ ಒಂದು ಸೈಟ್ ಕೊಡ್ತಾರೆ. ಅದು ಸೆಟ್ಲ್ಮೆಂಟ್ ಡೀಡಲ್ಲಿ ಕಾನೂನು ಏನಿದೆ, ಆ ವಂಶದವರೇ ಆಗಿರಬೇಕು, ವಂಶವೃಕ್ಷ ಇರಬೇಕು. ಮಂಜುನಾಥ್ ಅವರು ಬ್ರಾಹ್ಮಣರು, ಬೋಸು ದಲಿತರು, ಅದು ಹೆಂಗೆ ಸಂಬಂಧ ಆಯಿತು ಅವ್ರಿಗೂ ಇವ್ರಿಗೂ? ಹಾಗೆ ಇಂಥ ಹಲವಾರು ವಿಚಾರಗಳು, ಗೋಲ್ಮಾಲ್ಗಳು ಮೂಡಾನ ತಬ್ಕೊಂಡ್ಬಿಟ್ಟಿದ್ದಾವೆ. ಹಾಗಾಗಿ ನಮ್ಮ ಪೊಲೀಸರಿಂದ ಇದನ್ನೆಲ್ಲ ಬಿಡಿಸೋದಕ್ಕೆ ಸಾಧ್ಯ ಆಗೋದೇ ಇಲ್ಲ.
ಇನ್ನು ಕೆಲ ದಾಖಲೆಗಳನ್ನು ಕ್ರೋಢೀಕರಿಸಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪತ್ನಿ ಹೆಸರಿನಲ್ಲಿ ಅಕ್ರಮ ನಿವೇಶನ ಹಂಚಿಕೆಯಾಗಿದೆ. ಅಕ್ರಮ ವಿಚಾರದಲ್ಲಿ CM ಸಿದ್ದರಾಮಯ್ಯನವರ ಪಾತ್ರವೂ ಇದೆ ಎನ್ನಲಾಗಿದೆ. ಇದು ತನಿಖೆಯಾಗಬೇಕು ಎಂದು RTI ಕಾರ್ಯಕರ್ತರು ಆರೋಪಿಸಿದ್ದಾರೆ.
ಹಲವಾರು ಸಂದರ್ಭಗಳಲ್ಲಿ BJP ಅಧಿಕಾರದಲ್ಲಿದ್ದಾಗ ಸಾವಿರಾರು ಕೋಟಿ ಅವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಹಾಗಾದರೆ ಸಿದ್ದರಾಮಯ್ಯವರು ಸಾವಿರಾರು ಕೋಟಿ ಅವ್ಯವಹಾರಕ್ಕೆ ಸಂಬಂಧಪಟ್ಟಾಗೆ ಏನಾದ್ರು ದೂರು ಕೊಟ್ಟು ಅದು ಸಾಬೀತುಪಡಿಸಿದಾರ? ಹಾಗಾದ್ರೆ ಅವರು ಸುಳ್ಳು ಹೇಳ್ದಾಗಾಯ್ತಲ್ಲ. ಇದೇ ರೀತಿ ಎಷ್ಟು ಜನ ರಾಜಕಾರಣಿಗಳು ಹೇಳ್ತಲ್ಲ, ಜನಕ್ಕೆ ಗೊಂದಲ ಮಾಡಿಸ್ತಾ ಇದ್ದಾರೆ, ಅವರಷ್ಟು ಕೋಟಿ ಮಾಡಿದ್ರು ಇವರಷ್ಟು ಕೋಟಿ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾರು ಕೂಡ ಅದ್ರ ಬಗ್ಗೆ ಮೊಕದ್ದಮೆ ದಾಖಲೆ ಮಾಡಿ ಮಾಡ್ತಾರಲ್ಲ. ನಾವು ಆ ಥರ ಮಾಡ್ತಿಲ್ಲಲ್ಲ. ನಾವು ದೂರರ್ಜಿ ಕೊಡಿ, ತನಿಖೆ ಮಾಡಿ ಸುಳ್ಳು ಅಂತೇಳಿ, ಸುಳ್ಳು ಅಂದ್ಕೊಂಡು ಬಂದರೆ ನಮ್ಮಲ್ಲಿ ಕ್ರಮ ತಗೊಳ್ಳಿ. ಅದು ಹೋಗ್ಬಿಟ್ಟು ನೀವು ತನಿಖೆನೇ ಮಾಡಿಸ್ದೆ ನೀವು ಸುಮ್ಮನೆ ನಮ್ಮನ್ನ ಹೋರಾಟ ಹತ್ತಿಕ್ಕೋದಕ್ಕೋಸ್ಕರ ದೂರರ್ಜಿ ಕೊಟ್ಬಿಡು ಎದುರಿಸಿದ್ರೆ ನಾವು ಎದುರು ಅಂತಾರಲ್ಲ.
ಸರ್, ಈಗ ಅವರು ದೂರು ನೀಡಿದ್ದಾರೆ. ದೂರಲ್ಲಿ ಇರೋರ ಹೆಸರುಗಳನ್ನ ಏನು ಅವರು ಹೇಳ್ತಾ ಇಲ್ಲ. ತಮ್ಮ ಹೆಸರು ಇದೆ ದೂರಲ್ಲಿ ಅಂತ ಅನ್ಸುತ್ತಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ಅದು ನೋಡಿದಾಗಲೇ ನಾನು ಗೊತ್ತಾಗುತ್ತೆ. ಅದು ನೋಡಿ ತನಿಖೆ ಮಾಡಲಿ, ನಾನು ಬೇಡ ಅಂತ ಹೇಳಲ್ಲ. ಈಗ ನಾನು ಮೊದಲೇ ದೂರರ್ಜಿ ಕೊಡೋಕೆ ಪೊಲೀಸ್ ಕಮಿಷನ್ ನಾನೇ ಮೊದಲೇ ದೂರರ್ಜಿ ಕೊಟ್ಟಿದ್ದೀನಿ, ತನಿಖೆ ಮಾಡಲಿ. ಅದು ಸುಳ್ಳು ಅಂದ್ಕೊಂಡು ಬಂದರೆ ಕಮಿಷನ್ ನಮ್ಮಲ್ಲಿ ಕೇಸ್ ಮಾಡಲಿ. ಸುಳ್ಳು ದಾಖಲಾತಿ ಸೃಷ್ಟಿ ಮಾಡಿದೆ ಅಂತ ನಾನು ಆರೋಪ ಮಾಡಿದೆಯಲ್ಲ, ಸುಳ್ಳು ದಾಖಲೆ ಸೃಷ್ಟಿ ಮಾಡಲ್ಲ ಅಂತೇಳಿ ಕಮಿಷನ್ ಒಂದು ವರದಿ ಕೊಡಲಿ.
ಇನ್ನು ಈ ಮೂಡ ಅಕ್ರಮಗಳ ಕುರಿತು ಬಿಜೆಪಿ ಪ್ರತಿಭಟನೆ ಆಯೋಜಿಸಿದ್ರೆ ಇದಕ್ಕೆ ಟಕ್ಕರ್ ಕೊಡಲು ಕಾಂಗ್ರೆಸ್ ನಾಯಕರು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಬಿಜೆಪಿ ನಾಯಕರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಹೈಡ್ರಾಮವೂ ನಡೆದು ಹೋಗಿದೆ. ಸಿಎಂ ವಿರುದ್ಧ ಭೂ ಹಗರಣಗಳ ಆರೋಪ ಮಾಡುತ್ತಿರುವ RTI ಕಾರ್ಯಕರ್ತರ ವಿರುದ್ಧ ಕ್ರಮ ವಹಿಸುವಂತೆ ಕೈ ನಾಯಕರು ಪೊಲೀಸ್ ಮೊರೆ ಹೋಗಿದ್ದು ಜನರಿಗೆ ಮೂಡ ಹಗರಣ ಗೊಂದಲದ ಗೂಡಾಗಿ ಪರಿಣಮಿಸಿದೆ. ಮುಂದೆ ಇದು ಯಾವ ಹಂತ ತಲುಪಲಿದೆ ಎಂಬುದನ್ನ ಕಾದು ನೋಡಬೇಕಿದೆ.